ಆಕೆ ಭಕ್ತರ ಇಷ್ಟಾರ್ಥಗಳನ್ನ ಸಿದ್ಧಿ ಮಾಡುವ ಆರೋಗ್ಯ ಮಾತೆ. ತುಂಗಭದ್ರಾ ನದಿಯ ತಟದಲ್ಲಿರುವ ಆ ಮಾತೆಯ ರಥೋತ್ಸವ ಅದ್ಧೂರಿಯಾಗಿ ಶ್ರದ್ಧಾಭಕ್ತಿಯಿಂದ ಜರುಗಿತು. ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿದ್ದ ಸಹಸ್ರಾರು ಭಕ್ತರು ಆರೋಗ್ಯ ಮಾತೆ ದರ್ಶನ ಪಡೆದು ಪುನೀತರಾದರು. ಹಾಗಿದ್ರೆ ಆ ರಥೋತ್ಸವ ನಡೆದಿದ್ದಾದ್ರೂ ಎಲ್ಲಿ ಅಂತೀರಾ? ಇಲ್ಲಿದೆ ನೋಡಿ. ಸಡಗರ ಸಂಭ್ರಮದಿಂದ ನಡೆದ ಮಾತೆ ಮೇರಿಯಮ್ಮನ ರಥೋತ್ಸವ. davanagere ಜಿಲ್ಲೆಯ harihara ಪಟ್ಟಣದಲ್ಲಿರುವ ಆರೋಗ್ಯ ಮಾತೆ ಚರ್ಚ್. ರೋಮ್ ವ್ಯಾಟಿಕಾದಿಂದ ಬೆಸಿಲಿಕ್ ಎಂಬ ಪದವಿ ಪಡೆದಿರುವ ಪುಣ್ಯಕ್ಷೇತ್ರದಲ್ಲಿ ಮೇರಿಯಮ್ಮನ ದರ್ಶನ ಪಡೆದು ಹರಕೆ ತೀರಿಸಿದ ಭಕ್ತರು. davanagere ಜಿಲ್ಲೆಯ harihara ಪಟ್ಟಣದಲ್ಲಿರುವ ಆರೋಗ್ಯ ಮಾತೆ ಚರ್ಚ್ಗೆ ಇನ್ನೂರ ಇಪ್ಪತ್ತೈದು ವರ್ಷಗಳ ಇತಿಹಾಸವಿದೆ. ಆರೋಗ್ಯ ಮಾತೆಯ ಪುಣ್ಯಕ್ಷೇತ್ರದಲ್ಲಿರುವ ಮೇರಿಯಮ್ಮ ಅನೇಕ ಪವಾಡಗಳನ್ನ ಮಾಡುತ್ತಾ ಬರುತ್ತಿದ್ದು, ಈ ಪುಣ್ಯಕ್ಷೇತ್ರಕ್ಕೆ ರೋಮ್ ವ್ಯಾಟಿಕಾದಿಂದ ಬೆಸಿಲಿಕ್ ಎಂಬ ಪದವಿ ಕೂಡ ಸಿಕ್ಕಿದೆ. ಇದೀಗ ಕಳೆದ ಒಂಬತ್ತು ದಿನಗಳಿಂದ ನಡೆಯುತ್ತಿದ್ದ ವಾರ್ಷಿಕ ಉತ್ಸವಕ್ಕೆ ತೆರೆ ಬಿದ್ದಿದ್ದು, ಭಾನುವಾರ ಮೇರಿಯಮ್ಮನ ರಥೋತ್ಸವ ಅದ್ಧೂರಿಯಾಗಿ ನಡೆಯಿತು. ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿದ್ದ ಸಹಸ್ರಾರು ಭಕ್ತರು ಮೇರಿಯಮ್ಮನ ದರ್ಶನ ಪಡೆದು ಪುನೀತರಾದರು. ಈ ರಥೋತ್ಸವದಲ್ಲಿ ಸರ್ವಧರ್ಮೀಯರು ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಮೇರಿಯಮ್ಮನಿಗೆ ಹರಕೆ ಕಟ್ಟಿಕೊಂಡರೆ ಆಕೆ ಇಷ್ಟಾರ್ಥಗಳನ್ನ ಸಿದ್ಧಿ ಮಾಡುತ್ತಾಳೆಂಬ ನಂಬಿಕೆ ಭಕ್ತರಲ್ಲಿದೆ. ಹಾಗಾಗಿ ಭಕ್ತರು ತುಂಗಭದ್ರಾ ನದಿಯಲ್ಲಿ ಸ್ನಾನ ಮಾಡಿ ಅಲ್ಲಿಂದ ಚರ್ಚ್ವರೆಗೆ ದೀಡ ನಮಸ್ಕಾರ ಹಾಕಿ ಮಾತೆಗೆ ಹೂವು, ಹಣ್ಣು, ಕ್ಯಾಂಡಲ್ಗಳನ್ನ ಅರ್ಪಣೆ ಮಾಡುವುದರೊಂದಿಗೆ ಆರೋಗ್ಯ ಮಾತೆಗೆ ಪೂಜೆ ಸಲ್ಲಿಸಿದ್ದು ವಿಶೇಷವಾಗಿತ್ತು.
harihara ಆರೋಗ್ಯ ಮಾತೆಯ ಪುಣ್ಯಕ್ಷೇತ್ರವು ಕಳೆದ ಇನ್ನೂರ ಇಪ್ಪತ್ತೈದು ವರ್ಷಗಳ ಇತಿಹಾಸವುಳ್ಳಂತಹ ಒಂದು ಅದ್ಭುತ ಶಾಲಿ ಪವಾಡಕರ್ತೆ ಮಾತೆ ಮರಿಯಮ್ಮನವರ ಒಂದು ದೊಡ್ಡ ಪುಣ್ಯಕ್ಷೇತ್ರ. ಕಳೆದ ಎರಡು ಮೂರು ವರ್ಷಗಳಲ್ಲಿ ಇದು ಬೆಸಿಲಿಕಾ ಎಂಬ ದೊಡ್ಡ ಸ್ಥಾನವನ್ನು ಪಡೆದಿರುವಂತಹ ರೋಮ್ ವ್ಯಾಟಿಕನಿಂದ ಅಧಿಕೃತವಾಗಿ ಬೆಸಿಲಿಕಾ ಎಂಬ ಹುದ್ ಪದವಿಯನ್ನು ಪಡೆದಂತಹ ಒಂದು ಪುಣ್ಯಕ್ಷೇತ್ರ ಇದಾಗಿದೆ. ತುಂಗಭದ್ರಾ ಹೊಳೆಯಲ್ಲಿ ಸಾವು ಜೀವದ ನಡುವೆ ಹೋರಾಡುತ್ತಿದ್ದಂತಹ ಆ ಬಡ ಬ್ರಾಹ್ಮಣ ಕಾಲು ಜಾರಿ ನೆಲ ನೀರಿಗೆ ಬಿದ್ದಂತಹ ಕ್ಷಣದಲ್ಲಿ ಮಾತೆ ಮರಿಯಮ್ಮನವರ ಸ್ವರೂಪ ಕಾಣಿಸಿಕೊಂಡು ಅವರಿಗೆ ಅದ್ಭುತಕರವಾದ ರೀತಿಯಲ್ಲಿ ರಕ್ಷಿಸಿದಂತಹ ಘಟನೆಯನ್ನು ವೀಕ್ಷಿಸಲು ಇದೊಂದು ಚಾರಿತ್ರಿಕವಾಗಿರುವಂತಹ ಘಟನೆಯಾದರೂ ಅನೇಕ ಜನರು, ಭಕ್ತಾದಿಗಳು ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ಮಾತೆ ಮರಿಯಮ್ಮನವರ ಕೃಪಾಶೀರ್ವಾದಗಳಿಗೆ ಪಾತ್ರರಾಗುತ್ತಾ ಬರುತ್ತಾರೆ.
ಸೇವಂತಿಗೆ ಹೂವಿನಿಂದ ಅಲಂಕರಿಸಿದ್ದ ರಥೋತ್ಸವದಲ್ಲಿ ಮಾತೆ ಮೇರಿಯಮ್ಮನನ್ನ ಪ್ರತಿಷ್ಠಾಪನೆ ಮಾಡಿ ನಗರದ ಪ್ರಮುಖ ರಸ್ತೆಗಳಲ್ಲಿ ರಥೋತ್ಸವ ಸಾಗಿತು.
ರಥೋತ್ಸವ ಆರಂಭವಾಗುತ್ತಿದ್ದಂತೆ ಭಕ್ತರು ರಥದ ಮೇಲೆ ಹೂವು, ಕಲ್ಲು ಸಕ್ಕರೆ, ಬಾದಾಮಿ ಹಾಕಿ ಭಕ್ತಿಯ ಪರಾಕಾಷ್ಠೆ ಮೆರೆದರು. ಪ್ರತಿ ವರ್ಷವೂ ಮೇರಿಯಮ್ಮನ ರಥೋತ್ಸವ ನಡೆಯಲಿದ್ದು, ರಾಜ್ಯದ ವಿವಿಧ ಭಾಗಗಳಿಂದ ಸಹಸ್ರಾರು ಜನರು ಆಗಮಿಸಿ ಭಕ್ತಿಯನ್ನ ಸಮರ್ಪಿಸಿದರು. ಮೇರಿಯಮ್ಮ ಬೇಡಿ ಬಂದ ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡುವ ಕರುಣಾಮಯಿಯಾಗಿದ್ದು, ಪ್ರತಿ ವರ್ಷ ರಥೋತ್ಸವದಲ್ಲಿ ಪಾಲ್ಗೊಳ್ಳುವುದಾಗಿ ಹೇಳುತ್ತಾರೆ ಭಕ್ತರು.
ನಾನು ಬ್ಯಾಂಗ್ಳೂರಿಂದ ಬಂದಿರೋದು. ವರ್ಷ ವರ್ಷವೂ ಇಲ್ಲಿ ಬರ್ತೀನಿ. ಯಾಕಂದರೆ ಇಲ್ಲಿ ನಮಗೆ ನಮ್ಮ ಡ್ಯಾಡಿ, ನಮ್ಮ ತಾತ ಆ ಕಾಲದಿಂದನೂ ನಾವು ಬಂದಿರೋದು ಇಲ್ಲಿ. ನಮಗೆಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳ್ಬಿಟ್ಟು ಬರ್ತೀವಿ, ಎವ್ರಿ ಇಯರ್ ಬರ್ತೀವಿ. ತುಂಬ ಹ್ಯಾಪಿ ಫೀಲ್ ಆಗುತ್ತೆ. ಆ್ಯಂಡ್ ಜಾತ್ರೆಗಿನ್ನ ಹೆಚ್ಚು ಭಕ್ತಿ ಇಲ್ಲಿ ತುಂಬ ಇದೆ. ಯಾಕಂದರೆ ನಂಬಿದವ್ರನ್ನ ಯಾವತ್ತೂ ಕೈ ಬಿಟ್ಟಿಲ್ಲ. ಸೊ ತುಂಬ ಹ್ಯಾಪಿ ಫೀಲ್ ಆಗುತ್ತೆ ಇಲ್ಲಿ ಬರೋದ್ರಿಂದ.
ನಾನು ಸುಮಾರು ಎಂಟನೇ ಕ್ಲಾಸಿಂದ, ನಾನು ಎಂಟನೇ ತರಗತಿ ಓದ್ತಿದ್ದೆ, ಅಲ್ಲಿಂದನೂ ಬರ್ತಾಯಿದ್ದೀನಿ. ಇಲ್ಲಿ ನಮಗೆ ಎಷ್ಟೋ ಕಷ್ಟಗಳು ನಾವು ಪ್ರಾರ್ಥನೆ ಮಾಡಿಕೊಳ್ಳುವಾಗ ನಮಗೆ ಪರಿಹಾರ ಆಗಿದೆ. ತುಂಬ ನಾವು ಚಿಕ್ಕ ಮಕ್ಕಳಿಂದನೂ ಇಲ್ಲಿ ವರ್ಷ ಪ್ರತಿ ವರ್ಷವೂ ಬಿಡದೆ ನಾವಿಲ್ಲಿ ಬರ್ತೀವಿ. ನಮ್ಮ ಕುಟುಂಬದಲ್ಲಿ ಅನೇಕ ಅದ್ಭುತಗಳು ಮತ್ತು ಮೆರಾಕಲ್ಸ್ ನಡೆದಿದೆ. ನಮಗೆ ಆರೋಗ್ಯದಲ್ಲಿ ಮಕ್ಕಳಿಗಾಗಲಿ ನಮಗಾಗಲಿ ಇಲ್ಲಿ ತನಕ ಮರಿಯಮ್ಮನವರು ನಮಗೋಸ್ಕರ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ ನಮ್ಮ ಕುಟುಂಬ ತುಂಬ ಚೆನ್ನಾಗಿ, ಅದಕ್ಕೆ ನಮಗೆ ಇಲ್ಲಿನ ಭಕ್ತಿ ಯಾವತ್ತೂ ಕಡಿಮೆ ಆಗಿಲ್ಲ. ಇಲ್ಲಿ ಯಾರೇ ಬಂದರೂ ಆರೋಗ್ಯ ವಿಚಾರವಾಗಿ ಕೇಳ್ಕೊಳ್ಳುವಾಗ ಗುಣ ಆಗಿದೆ, ಚೆನ್ನಾಗಾಗಿದ್ದಾರೆ, ನಮಗೂ ಒಳ್ಳೆಯದಾಗಿದೆ.
ಒಟ್ಟಿನಲ್ಲಿ ಮಾತೆ ಮೇರಿಯಮ್ಮನ ರಥೋತ್ಸವ ಸಂಭ್ರಮ ಸಡಗರದಿಂದ ನಡೆದಿದ್ದು, ಇದೀಗ ರಥೋತ್ಸವಕ್ಕೆ ತೆರೆ ಬಿದ್ದಿದೆ. ಏನೇ ಆಗಲಿ, ರಥೋತ್ಸವದಲ್ಲಿ ಸಹಸ್ರಾರು ಭಕ್ತರು ಪಾಲ್ಗೊಂಡು ಮೇರಿಯಮ್ಮನ ಕೃಪೆಗೆ ಪಾತ್ರರಾಗಿದ್ದಂತೂ ಸತ್ಯ.